ನಮಸ್ಕಾರ. ಬುಲ್ಸ್ ಆರ್ಭಟಕ್ಕೆ ಪತರುಗುಟ್ಟಿತು ಪಟ್ನಾ ಪಡೆ. ಹ್ಯಾಟ್ರಿಕ್ ಸೋಲಿನ ಬಳಿಕ ಮೊದಲ ವಿಕ್ಟರಿ ದಾಖಲಿಸಿತು ಬೆಂಗಳೂರು ಬುಲ್ಸ್. ಹಾಗಾದರೆ ಸುದ್ದಿಯ ಸಂಪೂರ್ಣ ಮಾಹಿತಿ ಏನು? ಅಷ್ಟಕ್ಕೂ ಬೆಂಗಳೂರು ಬುಲ್ಸ್ ಮತ್ತು ಪಟ್ನಾ ಪೈರೇಟ್ಸ್ ನಡುವಿನ ರಣರೋಚಕ ಪಂದ್ಯ ಹೇಗಿತ್ತು ಗೊತ್ತಾ? ಹೀಗೆ ಇದರ ಕಂಪ್ಲೀಟ್ ಹೈಲೈಟ್ಸ್ ಅನ್ನ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಆದ್ದರಿಂದ ದಯವಿಟ್ಟು ಈ ವಿಡಿಯೋವನ್ನ ಕೊನೆವರೆಗೂ ನೋಡಿ. ಆದರೆ ಅದಕ್ಕಿಂತಲೂ ಮುನ್ನ ನೀವು ಕೂಡ ಬೆಂಗಳೂರು ಬುಲ್ಸ್ ತಂಡದ ಅಭಿಮಾನಿಗಳಾಗಿ ಈ ವಿಡಿಯೋವನ್ನ ನೋಡುತ್ತಿದ್ದರೆ ತಪ್ಪದೆ ಈ ಕೂಡಲೇ ಈ ವಿಡಿಯೋಗೊಂದು ಲೈಕ್ ಮಾಡಿ ಮತ್ತು ನಮ್ಮ ಚಾನೆಲ್ಗೊಂದು ಸಬ್ಸ್ಕ್ರೈಬ್ ಮಾಡಿ. ಹೌದು, ಪಿಕೆಎಲ್ ಸೀಸನ್ ಹನ್ನೆರಡರ ಆವೃತ್ತಿಯಲ್ಲಿ ಸತತ ಮೂರು ಸೋಲುಗಳಿಂದ ಕೆಂಗೆಟ್ಟಿದ್ದ ಬೆಂಗಳೂರು ಬುಲ್ಸ್ ತಂಡ ಇದೀಗ ಕೊನೆಗೂ ಗೆಲುವಿನ ಟ್ರ್ಯಾಕ್ಗೆ ಮರಳಿದೆ ಸ್ನೇಹಿತರೆ. ಪಟ್ನಾ ಪೈರೇಟ್ಸ್ ವಿರುದ್ಧ ನಡೆದ ಲೀಗ್ ಹಂತದ ತನ್ನ ನಾಲ್ಕನೇ ಪಂದ್ಯದಲ್ಲಿ ಬೆಂಗಳೂರು ಬುಲ್ಸ್ ತಂಡವು ಎಂಟು ಅಂಕಗಳ ಅಂತರದಲ್ಲಿ ಬೃಹತ್ ಗೆಲುವು ದಾಖಲಿಸಿದೆ ಸ್ನೇಹಿತರೆ. ಈ ಗೆಲುವಿನೊಂದಿಗೆ ಟೂರ್ನಿಯಲ್ಲಿ ಮೊದಲ ಗೆಲುವು ಕೂಡ ದಾಖಲಿಸಿದಂತಾಗಿದೆ. ವೈಜಾಗ್ನ ರಾಜೀವ್ ಗಾಂಧಿ ಇಂಡೋರ್ ಸ್ಟೇಡಿಯಂನಲ್ಲಿ ನಡೆದ ಲೀಗ್ ಹಂತದ ಹದಿನೇಳನೇ ಪಂದ್ಯದಲ್ಲಿ ಪಾಟ್ನಾ ಪೈರೇಟ್ಸ್ ಮತ್ತು ಬೆಂಗಳೂರು ಬುಲ್ಸ್ ತಂಡಗಳು ಮುಖಾಮುಖಿಯಾಗಿದ್ದವು ಸ್ನೇಹಿತರೆ. ಅತ್ತ ಪಾಟ್ನಾ ಪೈರೇಟ್ಸ್ ಈ ಸೋಲು ದಾಖಲಿಸುವ ಮೂಲಕ ಸತತ ಮೂರನೇ ಸೋಲಿಗೆ ಕೊರಳೊಡ್ಡಿದೆ ಸ್ನೇಹಿತರೆ. ಈ ಪಂದ್ಯದಲ್ಲಿಯೂ ಬೆಂಗಳೂರು ಬುಲ್ಸ್ ಹೊಸ ನಾಯಕನೊಂದಿಗೆ ಕಣಕ್ಕಿಳಿದಿತ್ತು. ಕಳೆದ ಮೂರು ಪಂದ್ಯಗಳಲ್ಲಿಯೂ ಬುಲ್ಸ್ ತಂಡ ಹೊಸ ಹೊಸ ನಾಯಕನನ್ನ ಕಂಡಿದೆ ಸ್ನೇಹಿತರೆ. ಅಂಕುಶ್ ರಾಥಿ, ಆಕಾಶ್ ಶಿಂದೆ, ಇದೀಗ ಯೋಗೇಶ್ ದಹಿಯರ್ ಅವರನ್ನ ಬೆಂಗಳೂರು ಬುಲ್ಸ್ ತಂಡ ಹೊಸ ಕ್ಯಾಪ್ಟನ್ ಆಗಿ ನೇಮಕ ಮಾಡಿದೆ. ಅದು ಪಟ್ನಾ ವಿರುದ್ಧದ ಪಂದ್ಯಕ್ಕಾಗಿ. ಮೊದಲಾರ್ಧದಲ್ಲಿ ಉತ್ತಮ ಆಟವಾಡಿದ ಬುಲ್ಸ್ ತಂಡ ಪಟ್ನಾ ಪೈರೇಟ್ಸ್ ತಂಡವನ್ನ ಮೊದಲ ಬಾರಿ ಆಲ್ಔಟ್ ಮಾಡಿತ್ತು. ಇದರೊಂದಿಗೆ ಮೊದಲಾರ್ಧದ ಅಂತ್ಯಕ್ಕೆ ಬೆಂಗಳೂರು ಬುಲ್ಸ್ ಹದಿನೆಂಟು ಹಾಗೂ ಪಟ್ನಾ ಪೈರೇಟ್ಸ್ ಹದಿನೈದು ಅಂಕಗಳನ್ನು ಕಲೆ ಹಾಕಿತ್ತು. ಈ ಮುಖೇನವಾಗಿ ಮೂರು ಅಂಕಗಳ ಮುನ್ನಡೆಯೊಂದಿಗೆ ದ್ವಿತೀಯ ಇನ್ನಿಂಗ್ಸ್ ಅನ್ನ ಬುಲ್ಸ್ ತಂಡ ಆರಂಭಿಸಿತು. ಇನ್ನು ಸೆಕೆಂಡ್ ಹಾಫ್ ನಲ್ಲಿಯೂ ಕೂಡ ಬುಲ್ಸ್ ತಂಡ ಉತ್ತಮ ಪ್ರದರ್ಶನ ನೀಡಿತು ಅಂತಾನೆ ಹೇಳಬಹುದು ಸ್ನೇಹಿತರೆ. ಅದರಲ್ಲಿಯೂ ಟ್ಯಾಕಲ್ ಹಾಗೂ ರೈಡಿಂಗ್ ನಲ್ಲಿ ಉತ್ತಮ ಪಾಯಿಂಟ್ಸ್ ಗಳನ್ನ ತರುತ್ತಾ ಬಂದಿತ್ತು. ಅದರಲ್ಲಿಯೂ ಮಣಿಂದರ್ ಸಿಂಗ್ ರವರಿಗೆ ಪಂದ್ಯದ ಉದ್ದಕ್ಕೂ ಕೂಡ ಒಂದೇ ಒಂದು ಪಾಯಿಂಟ್ ಬುಲ್ಸ್ ತಂಡ ನೀಡಿರಲಿಲ್ಲ. ಈ ಮುಖೇನವಾಗಿ ಫುಲ್ ಟೈಮ್ ಅಂತ್ಯದ ವೇಳೆಗೆ ಬೆಂಗಳೂರು ಬುಲ್ಸ್ ತಂಡ ಮೂವತ್ತೆಂಟು ಹಾಗೂ ಪಟ್ನಾ ಮೂವತ್ತು ಅಂಕಗಳನ್ನ ಕಲೆ ಹಾಕಿ ಎಂಟು ಅಂಕಗಳ ಹೀನಾಯ ಸೋಲನ್ನ ಪಟ್ನಾ ತಂಡ ಕಂಡಿದೆ ಸ್ನೇಹಿತರೆ. ಒಟ್ನಲ್ಲಿ ಪಟ್ನಾ ವಿರುದ್ಧದ ಗೆಲ್ಲಲೇಬೇಕಾದ ಪಂದ್ಯದಲ್ಲಿ ಬೆಂಗಳೂರು ಬುಲ್ಸ್ ತಂಡ ಭರ್ಜರಿ ಗೆಲುವು ದಾಖಲಿಸುವ ಮೂಲಕ ಟೂರ್ನಿಯಲ್ಲಿ ಶುಭಾರಂಭ ಮಾಡಿದೆ ಸ್ನೇಹಿತರೆ. ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ, ಧನ್ಯವಾದಗಳು.